ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Hardik Pandya ನೇತೃತ್ವದ Mumbai Indians ತಂಡ ತವರಿನಲ್ಲಿ ಈಗ ಗೆಲುವಿನ ಖಾತೆಯನ್ನ ಓಪನ್ ಮಾಡಿದೆ. Vankhede stadium ನಲ್ಲಿ ನಡೆದಂತಹ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಹನ್ನೆರಡನೇ ಪಂದ್ಯದಲ್ಲಿ Ajinkya Rahane ಮುನ್ನಡೆಸ್ತಾ ಇರೋ ಕೋಲ್ಕತಾ ನೈಟ್ ರೈಡರ್ಸ್ ತಂಡವನ್ನ ಮಣಿಸಿರೋ Mumbai Indians team hat trick ಸೋಲಿನಿಂದ ಬಚಾವಾಗಿದೆ. ಹಾಲಿ ಚಾಂಪಿಯನ್ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ Mumbai Indians ಎಂಟು ವಿಕೆಟ್ಗಳ ಭರ್ಜರಿ ಗೆಲುವನ್ನ ದಾಖಲಿಸಿದೆ. ತವರಿನಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಮೇಲೆ ಪ್ರಾಬಲ್ಯ ಸಾಧಿಸಿದ Mumbai Indians ಬೌಲರ್ಗಳು ಆಲ್ಔಟ್ ಮಾಡಿದ್ರು. ಪರಿಣಾಮ ಕೋಲ್ಕತಾ ನೈಟ್ ರೈಡರ್ಸ್ ನೂರ ಹದಿನಾರು ರನ್ಗಳಿಗೆ ಸರ್ವಪತನ ಕಾಣ್ತು. ಕೆಕೆಆರ್ನಿಂದ ನೂರ ಹದಿನೇಳು ರನ್ಗಳ ಸುಲಭ ಗುರಿ ಪಡೆದ Mumbai Indians ಎರಡು ವಿಕೆಟ್ ಕಳೆದುಕೊಂಡು ಹನ್ನೆರಡು ಪಾಯಿಂಟ್ ಐದು ಓವರ್ಗಳಲ್ಲೇ ನೂರ ಇಪ್ಪತ್ತೊಂದು ರನ್ ಗಳಿಸಿ ಗೆಲುವಿನ ನಗೆ ಬೀರಿದೆ. ಇಲ್ಲಿ Mumbai Indians ಪರ ಆಡಿದಂತಹ ಬೌಲರ್ಗಳ ಕೈಚಳಕ ವರ್ಕೌಟ್ ಆಯ್ತು ಅಂತಾನೆ ಹೇಳ್ಬೇಕು. ಕೋಲ್ಕತಾ ನೈಟ್ ರೈಡರ್ಸ್ ಪರ ಆರಂಭಿಕರಾಗಿ ಬಂದಂತಹ Sunil Narain ಹಾಗೆ ಕ್ವಿಂಟನ್ ಡಿಕಾಕ್ ಜೋಡಿ ಒಳ್ಳೆ ಆರಂಭವನ್ನ ಕೊಡ್ಲಿಲ್ಲ. Sunil Narain ಸೊನ್ನೆಗೆ ಔಟ್ ಆಗ್ಬಿಟ್ರೆ ಕ್ವಿಂಟನ್ ಡಿಕಾಕ್ ಒಂದು ರನ್ ಗಳಿಸಿ ಔಟ್ ಆಗ್ಬಿಟ್ರು. ನಂತರ ಬಂದ ನಾಯಕ Ajinkya Rahane ಕೂಡ ಹನ್ನೊಂದು ರನ್ ಗಳಿಸಿ ಔಟ್ ಆಗ್ಬಿಟ್ರು. ಇನ್ನು ಆಂಕ್ರಿಶ್ ರಘುವಂಶಿ ತಾಳ್ಮೆಯುತ ಬ್ಯಾಟಿಂಗ್ ಮಾಡ್ತಾ ಇದ್ರೂನು ಕೂಡ ಇಪ್ಪತ್ತೆರಡು ರನ್ ಗಳಿಸುವಷ್ಟರಲ್ಲೇ ಅವರು ಕೂಡ ಔಟ್ ಆಗ್ಬಿಟ್ರು. ಇವ್ರು ಔಟ್ ಆದ್ಮೇಲೆ KKR ಬ್ಯಾಟರ್ಗಳು ತಂಡಕ್ಕೆ ಯಾರು ಕೂಡ ಆಸರೆ ಆಗ್ಲೇ ಇಲ್ಲ. ವೆಂಕಟೇಶ್ ಅಯ್ಯರ್ ಮೂರ್ ರನ್, ರಿಂಕು ಸಿಂಗ್ ಹದಿನೇಳು, ಮನೀಶ್ ಪಾಂಡ್ಯ ಹತ್ತೊಂಬತ್ತು, ಆಂಡ್ರೆ ರಸೆಲ್ ಐದು, ಸ್ಪೆನ್ಸರ್ ಜಾನ್ಸನ್ ಒಂದು, ಹರ್ಷಿತ್ ರಾಣಾ ನಾಲ್ಕು. ಇವ್ರು ಯಾರು ಕೂಡ ತಂಡಕ್ಕೆ ಹೆಚ್ಚಿನ ರನ್ಗಳ ಕೊಡುಗೆ ಕೊಡೋದಕ್ಕಾಗ್ಲೇ ಇಲ್ಲ. ಕೊನೆಯಲ್ಲಿ ಬಿರುಸಿನ ಬ್ಯಾಟಿಂಗ್ ಮಾಡಿದ ರಮಣ್ದೀಪ್ ಸಿಂಗ್ ಇಪ್ಪತ್ತೆರಡು ರನ್ ಗಳಿಸಿ ಅವರೂ ಔಟ್ ಆದ್ರು. Mumbai Indians ಪರ ಸಂಘಟಿತ ಬೌಲಿಂಗ್ ಪ್ರದರ್ಶನ ನೀಡಿದ ಬೌಲರ್ಗಳೇ ಇಲ್ಲಿ ಮಿಂಚಿದ್ರು. ಚೊಚ್ಚಲ ಐಪಿಎಲ್ ಪಂದ್ಯವನ್ನಾಡಿದ Ashwani Kumar ನಾಲ್ಕು ವಿಕೆಟ್ ಕಬಳಿಸಿ ಮಿಂಚಿದ್ರೆ ದೀಪಕ್ ಚಹರ್ ಎರಡು ವಿಕೆಟ್ ಪಡ್ಕೊಂಡ್ರು. ಇನ್ನು Trent Bolt, Hardik Pandya, ವಿಘ್ನೇಶ್ ಪುತ್ತೂರು ಹಾಗೆ ಮಿಚೆಲ್ ಸ್ಯಾಂಟ್ನರ್ ಒಂದೊಂದು ವಿಕೆಟ್ ಅನ್ನ ಉರುಳಿಸಿದ್ರು. ಒಟ್ನಲ್ಲಿ Mumbai Indians ತವರಿನಲ್ಲಿ ಗೆಲುವಿನ ನಗೆ ಬೀರಿದೆ. ಈ ಹಿಂದೆ ಎರಡೂ ಮ್ಯಾಚ್ಗಳಲ್ಲಿ ಹೀನಾಯವಾಗಿ ಸೋತ್ಬಿಟ್ಟಿತ್ತು. ಆದರೆ ಈ ಸಲ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಆದಂತ ಒಂದಷ್ಟು ಬದಲಾವಣೆಯಾಗಿರಬಹುದು, ಮುಂಬೈ ಟೀಮ್ನ ಬೌಲಿಂಗ್ ದಾಳಿಯಾಗಿರಬಹುದು, ಇದೆಲ್ಲವೂ ಕೈ ಹಿಡಿದಿದೆ. ಹೀಗಾಗಿ ಈ ಸೀಸನ್ನಲ್ಲಿ ಮೊದಲ ಗೆಲುವನ್ನ ಮುಂಬೈ ಪಡೆದುಕೊಂಡಿದೆ.